24ನೇ ಪ್ರಶ್ನೆಯನ್ನ ಗಮನಿಸಿ. ನೆಲದ ಮೇಲಿರುವ ಒಂದು ಕಟ್ಟಡವನ್ನ ಸಿಲಿಂಡರ್ ಆಕೃತಿಯ ಮೇಲಿನ ಶಂಕುವಿನ ಆಕೃತಿಯ ಗೋಪುರವನ್ನ ಜೋಡಿಸಿ ಚಿತ್ರದಲ್ಲಿ ತೋರಿಸಿರುವಂತೆ ನಿರ್ಮಿಸಲಾಗಿದೆ. ಚಿತ್ರವನ್ನ ಗಮನಿಸಿ. ಅದೇ ನೆಲದ ಮೇಲಿನ ಒಂದು ಬಿಂದುವಿನಿಂದ, ಸೊ ಅದೇ ನೆಲದ ಮೇಲಿನ ಒಂದು ಬಿಂದು ಪಿ ಅಲ್ವಾ, ಸೊ ಪಿ ಬಿಂದುವಿನಿಂದ ಸಿಲಿಂಡರಿನ ಮೇಲ್ಭಾಗದ ಅಂಚಿಗೆ ಉಂಟಾದ ಕೋನ, ಸೊ ಸಿಲಿಂಡರಿನ ಮೇಲ್ಭಾಗದ ಅಂಚಿಗೆ ಉಂಟಾಗುವ ಕೋನ 30 ಡಿಗ್ರಿ. ಸೊ ಇಲ್ಲಿ ಮೇಲ್ಭಾಗದ ತುದಿ, ಸಿಲಿಂಡರಿನ ಅಂಚು ಅಂದ್ರೆ ಯಾವ್ದಾಗತ್ತೆ? ಸೊ ಇದಿಷ್ಟು ಭಾಗ ಸಿಲಿಂಡರ್, ಸೊ ಇದರ ಅಂಚಿನ ತುದಿ ಅಂದ್ರೆ ಸಿ ಆಗತ್ತೆ. ಸೊ ಇಲ್ಲಿ ಉಂಟಾದ ಕೋನ ಏನಾಗಿದೆ? 30 ಡಿಗ್ರಿ. ಗೋಪುರದ ಶೃಂಗಕ್ಕೆ ಉಂಟಾದ ಕೋನ ಅಂದ್ರೆ ಎ ಆಯ್ತು ಮಕ್ಕಳೇ. ಸೊ ಈ ಶೃಂಗಕ್ಕೆ ಉಂಟಾದ ಕೋನ ಏನಿದೆ? 45 ಡಿಗ್ರಿ ಆಗಿದೆ. ಸಿಲಿಂಡರಿನ ವೃತ್ತಪಾದದ ಹೊರ ವ್ಯಾಸ, ಸೊ ಇದರ ವ್ಯಾಸ ಏನಿದೆ ಮಕ್ಕಳೇ? 9.4 ಅಡಿ ಇದ್ದರೆ ಆ ಶಂಕುವಿನ ಆಕೃತಿಯ ಗೋಪುರದ ಎತ್ತರವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಶಂಕುವಿನ ಆಕೃತಿಯ ಗೋಪುರದ ಎತ್ತರ ಅಂದ್ರೆ ಏನಾಯ್ತು ಮಕ್ಕಳೇ? AE ಆಯ್ತು. ಸೊ ಇದರ ಎತ್ತರವನ್ನ ಹೇಳ್ಬೇಕು ನಾವು. ಸೊ ಇದರ ಎತ್ತರವನ್ನ ಹೇಳ್ಬೇಕು ಅಂದ್ರೆ ನಾವು AB ಯ ಎತ್ತರ ಗೊತ್ತಿರ್ಬೇಕು, ಅದೇ ರೀತಿ EB ಯ ಎತ್ತರ ಗೊತ್ತಿರ್ಬೇಕು. ಸೊ ಇವುಗಳ ಎತ್ತರ ಗೊತ್ತಿದ್ರೆ, ಸೊ AB ಎತ್ತರದಲ್ಲಿ EB ಅನ್ನ ಮೈನಸ್ ಮಾಡಿದ್ರೆ ನಮ್ಗೆ ಏನ್ ಗೊತ್ತಾಗತ್ತೆ ಮಕ್ಕಳೇ? AE ಯ ಎತ್ತರ ಗೊತ್ತಾಗತ್ತೆ, ಅಂದ್ರೆ ಶಂಕುವಿನ ಎತ್ತರ ಗೊತ್ತಾಗತ್ತೆ. ಸೊ ನಾವೀಗ ಏನ್ ಮಾಡೋಣ, ಈ ಒಂದು ಗೋಪುರದ ಶಂಕುವಿನ ಆಕೃತಿಯ ಗೋಪುರದ ಎತ್ತರವನ್ನ ಕಂಡುಹಿಡಿಯೋಣ. ಸೊ ಈ ಒಂದು ತ್ರಿಕೋನಮಿತಿಯ ಅನುಪಾತಗಳ ಸಹಾಯದಿಂದ ಮತ್ತು ಕೋನಗಳ ಸಹಾಯದಿಂದ ನಾವು ಇದನ್ನ ಫೈಂಡ್ ಔಟ್ ಮಾಡೋಣ. ಸೊ ಈಗ ಸಿಲಿಂಡರಿನ ಎತ್ತರ ಗೊತ್ತಿದೆ ಅಲ್ವಾ? ಸೊ ಸಿಲಿಂಡರಿನ ಎತ್ತರ ಎಷ್ಟಿದೆ? 10 ಫೀಟ್ ಇದೆ. ಸೊ ಸಿಲಿಂಡರ್ನ ಎತ್ತರ ಎಷ್ಟು? CD ಅಲ್ವಾ? ಸೊ ಇದೆಷ್ಟಿದೆ? 10 ಫೀಟ್ ಇದೆ. ಸೊ ಇಲ್ಲಿ ಶಂಕುವಿನ ಆಕೃತಿಯ ಗೋಪುರದ ಎತ್ತರ ಇದನ್ನ ಕಂಡುಹಿಡಿಬೇಕಾಗಿರೋದು. ಶಂಕುವಿನಾಕೃತಿಯ ಗೋಪುರದ ಎತ್ತರ ಅಲ್ವಾ? ಸೊ ಇದು AE. So ಇದನ್ನ ಕಂಡುಹಿಡಿಬೇಕು. ಸೊ ಇಲ್ಲಿ ಉನ್ನತ ಕೋನಗಳು ಏನಿದೆ? ಸೊ ಉನ್ನತ ಕೋನ ಥೀಟಾ ಅಲ್ವಾ? ಸೊ ಇದೇನಿದೆ? 30 ಡಿಗ್ರಿ ಅಂಡ್ 45 ಡಿಗ್ರಿ ಇದೆ. ಸೊ ಈಗ ನಾವು ತ್ರಿಭುಜ PCD ಅನ್ನ ಗಮನಿಸಿ. ಸೊ PCD ಅನ್ನ ಗಮನಿಸಿ. ಸೊ ಇಲ್ಲಿ ಒಂದು ಲಂಬ ಕೋನ ತ್ರಿಭುಜ, ಇಲ್ಲಿ ಕೋನ 30 ಡಿಗ್ರಿ. ಸೊ ಇದೇನಾಗಿದೆ? 30 ಡಿಗ್ರಿ ಕೋನ. ಅದೇ ರೀತಿ CD ಯ ಅಳತೆ ಗೊತ್ತಿದೆ. ಸೊ ಇಲ್ಲಿ ಇವುಗಳ ಸಹಾಯದಿಂದ ಏನ್ ಮಾಡ್ಬೋದು ಮಕ್ಕಳೇ, ನಾವು PD ಯನ್ನ ಕಂಡುಹಿಡಿಬಹುದು ಅಲ್ವಾ? ಸೊ ಯಾವ ಒಂದು ಅನುಪಾತವನ್ನ ಬಳಸ್ಬೋದು ನಾವು? ಟ್ಯಾನ್ ಅನ್ನ ಬಳಸ್ಬೋದು. ಯಾಕಂದ್ರೆ ಟ್ಯಾನ್ ಥೀಟಾ ಅಂದ್ರೆ ಏನಾಗತ್ತೆ ಮಕ್ಕಳೇ? ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು ಆಗತ್ತೆ. ಸೊ ಇಲ್ಲಿ ಟ್ಯಾನ್ 45 ಡಿಗ್ರಿಗೆ, ಟ್ಯಾನ್ 30 ಡಿಗ್ರಿಗೆ ಅಭಿಮುಖ ಬಾಹು CD ಆದ್ರೆ ಪಾರ್ಶ್ವಬಾಹು ಯಾವ್ದಾಗತ್ತೆ ಮಕ್ಕಳೇ? PD ಆಗತ್ತೆ. ಹಾಗಾಗಿ ನಾವು ಈ ದರ ಸಹಾಯದಿಂದ PD ಯ ಅಳತೆಯನ್ನ ಹೇಳ್ಬೋದು ಅಲ್ವಾ? ಸೊ ಏನಾಗತ್ತೆ? ತ್ರಿಭುಜ PCD ಯಲ್ಲಿ, ಸೊ PCD ಯಲ್ಲಿ ಟ್ಯಾನ್ ಥೀಟಾ, ಸೊ ಇಲ್ಲಿ tan theta is equal to ಏನಾಗುತ್ತೆ ಮಕ್ಕಳೇ? CD divided by PD ಆಗತ್ತೆ. ಸೊ ಇಲ್ಲಿ tan 30 degree equal to ಏನಾಗತ್ತೆ? 10 meter divided by PD ಆಗತ್ತೆ. So PD tan 30 degree ಅಂದ್ರೆ ಏನಾಗತ್ತೆ ಮಕ್ಕಳೇ? 1/√3 is equal to 10 divided by PD ಆಗತ್ತೆ. ಸೊ PD equal to ಏನಾಯ್ತು? √3, 10 √3 ಆಗತ್ತೆ ಮಕ್ಕಳೇ. So 10 √3 meter. So ಇಲ್ಲಿ √3 ಅನ್ನ ನಾವು 1.73 ಅಂತ ತಗೊಂಡಾಗ ಸೊ ಇದೇನಾಗತ್ತೆ? 17.3 ಫೀಟ್ ಆಗತ್ತೆ. ಸೊ ಇಲ್ಲಿ CD ಬಾಹು ಮತ್ತು ಈ ಕೋನದ ಅಳತೆಯ ಸಹಾಯದಿಂದ ನಾವೇನ್ ಮಾಡಿದ್ವಿ? PD ಬಾಹುವಿನ ಅಳತೆಯನ್ನ ಹೇಳಿದ್ವಿ. PD ಏನಾಗತ್ತೆ? 17.3 ಫೀಟ್ ಆಗತ್ತೆ. ಸೊ ಇದನ್ನ ನಾವ್ ಯಾಕೆ ಕಂಡು ಹಿಡಿದ್ವಿ ಅಂದ್ರೆ, ಸೊ ನಮಗೆ ಇಲ್ಲಿ AE ಯ ಉದ್ದ ಬೇಕು, ಈ ಶಂಕುವಿನ ಆಕೃತಿಯ ಎತ್ತರ ಬೇಕಾಗಿದೆ. ಸೊ ಇದರ ಎತ್ತರ ಬೇಕು ಅಂದ್ರೆ ನಾವು AB ಬಾಹುವಿನ ಅಳತೆ ಎತ್ತರ ಕೂಡ ಗೊತ್ತಿರ್ಬೇಕು, EB ಯ ಎತ್ತರ ಕೂಡ ಗೊತ್ತಿರ್ಬೇಕು. ಅದೇ ರೀತಿ ಸೊ ಏನ್ ಮಾಡೋಣ ನಾವು? BD ಯ ಅಳತೆ. ಸೊ ಇಲ್ಲಿ BD ಅಂದ್ರೆ ಏನಾಯ್ತು ಮಕ್ಕಳೇ? ಈ ಒಂದು ಸಿಲಿಂಡರಿನ ವ್ಯಾಸ ಅಲ್ವಾ? ಸೊ ಸಿಲಿಂಡರಿನ ವ್ಯಾಸದ ಅರ್ಧ ಭಾಗ ಅಂದ್ರೆ ಏನಾಗತ್ತೆ? ತ್ರಿಜ್ಯಕ್ಕೆ ಸಮನಾಗತ್ತೆ. ಹಾಗಾಗಿ ಇಲ್ಲಿ BD ಏನಾಯ್ತು ಮಕ್ಕಳೇ? ಈ ಒಂದು ಸಿಲಿಂಡರಿನ ತ್ರಿಜ್ಯವಾಗತ್ತೆ ಅಲ್ವಾ? ಸೊ ಇದೇನಾಯ್ತು ಮಕ್ಕಳೇ?
ಸಿಲಿಂಡರಿನ ವ್ಯಾಸ, ಸಿಲಿಂಡರ್ನ ವ್ಯಾಸ ಎಷ್ಟಿದೆ? 9.4 ಅಡಿ ಇದೆ. ಸೊ ಈಗ ಇದರ ತ್ರಿಜ್ಯ ಏನಾಗತ್ತೆ ಹೇಳಿ? BD ಆಗತ್ತೆ. ಅಂದ್ರೆ ಏನಾಯ್ತು? 9.4 divided by 2. So 2 ಒಂದ್ಲೆ 2, 2 ನಾಲ್ಕಲೆ 8, 2 ಏಳ್ಲೆ 14. ಸೊ 4.7 ಅಡಿ ಆಯ್ತು. ಸೊ ನಮಗೆ BD ಅಳತೆ ಕೂಡ ಗೊತ್ತಾಯ್ತು, 4.7 ಅಡಿ. PD ಅಳತೆ ಕೂಡ ಗೊತ್ತಾಯ್ತು, ಎಷ್ಟು? 17.3 ಫೀಟ್. ಓಕೆ, ಸೊ ಈಗ ನಾವೇನ್ ಮಾಡೋಣ, ಇಲ್ಲಿ BP, so ಇದು BP ಅಂದ್ರೆ ಏನಾಗತ್ತೆ ಹೇಳಿ? BD plus DP ಆಗತ್ತೆ. ಸೊ BD plus PD ಆಗತ್ತೆ. ಸೊ ಇಲ್ಲಿ BD ಅಳತೆ 4.7 ಪ್ಲಸ್ PD ಅಳತೆ 17.3. ಸೊ ಇದೇನಾಗತ್ತೆ? 22 ಅಡಿ ಆಗತ್ತೆ. ಹಾಗಾದ್ರೆ ನಮ್ಗೆ ಇಲ್ಲಿ ಟೋಟಲ್ ಈ BD ಅಳತೆ ಕೂಡ BP ಅಳತೆ ಕೂಡ ಗೊತ್ತಾಯ್ತು. ಸೊ ಈಗ ನಾವು ಕೋನ 45 ಡಿಗ್ರಿ ಹಾಗೂ BP ಬಾಹುವಿನ ಅಳತೆಯ ಸಹಾಯದಿಂದ ಏನ್ ಮಾಡ್ಬೋದು ಮಕ್ಕಳೇ? AB ಯ ಎತ್ತರವನ್ನ ಕಂಡು ಹಿಡಿಬಹುದು ಅಲ್ವಾ? ಸೊ AB ಎತ್ತರವನ್ನ ಕಂಡು ಹಿಡಿಬಹುದು. ಹಾಗಾದ್ರೆ ನಾವಿಲ್ಲಿ ಯಾವ ಒಂದು ತ್ರಿಭುಜವನ್ನ ಕನ್ಸಿಡರ್ ಮಾಡ್ಬೇಕು? ತ್ರಿಭುಜ ABP, ದೊಡ್ಡ ತ್ರಿಭುಜವನ್ನ ಕನ್ಸಿಡರ್ ಮಾಡಿದ್ರೆ ಸೊ ABP ಅಲ್ಲಿ ಟ್ಯಾನ್ 45 ಡಿಗ್ರಿಗೆ ಏನಾಗತ್ತೆ ಹೇಳಿ? ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವ ಬಾಹು. ಸೊ ಇಲ್ಲಿ ಟ್ಯಾನ್ 45 ಡಿಗ್ರಿ ಅಂದ್ರೆ 1 equal to AB divided by BP ಅಳತೆ ಎಷ್ಟಾಯ್ತು? ಈಗಾಗಲೇ ನಾವು ಕಂಡು ಹಿಡ್ದಿದ್ದೀವಿ, BD plus PD ಅಂತ, ಡಿವೈಡೆಡ್ ಬೈ 22 ಆಗತ್ತೆ. So AB is equal to ಏನಾಯ್ತು ಮಕ್ಕಳೇ? 22 ಅಡಿ ಬಂತು. ಸೊ ನಮ್ಗೆ ಈಗ ಈ ಒಂದು ಸಿಲಿಂಡರ್ ಆಕೃತಿ ಮತ್ತು ಶಂಕುವಿನ ಆಕೃತಿಯ ಗೋಪುರ, ಸೊ ಇದರ ಒಟ್ಟು ಎತ್ತರ ಸಿಕ್ಕಿದೆ ಎಷ್ಟು? 22 ಅಡಿ ಅಂತ. ಸೊ ನಮಗೆ ಈಗ ಬೇಕಾಗಿರೋದೇನು? ಕೇವಲ ಶಂಕುವಿನ ಆಕೃತಿಯ ಗೋಪುರದ ಎತ್ತರ ಬೇಕು. ಈಗ ನಾವೇನ್ ಮಾಡೋಣ, ಈ ಒಂದು ಗೋಪುರದ ಎತ್ತರದಲ್ಲಿ ಸಿಲಿಂಡರಿನ ಎತ್ತರವನ್ನ ಮೈನಸ್ ಮಾಡಿದಾಗ ನಮ್ಗೆ ಏನ್ ಸಿಗತ್ತೆ ಮಕ್ಕಳೇ? ಶಂಕುವಿನ ಆಕೃತಿಯ ಎತ್ತರ ದೊರಕತ್ತೆ. ಹಾಗಾಗಿ ಇಲ್ಲಿ ಶಂಕುವಿನಾಕೃತಿಯ ಶಂಕುವಿನಾಕೃತಿಯ ಗೋಪುರದ ಎತ್ತರ, ಕೇವಲ ಶಂಕುವಿನಾಕೃತಿಯ ಗೋಪುರದ ಎತ್ತರ ಏನಾಗತ್ತೆ? AE ಅಲ್ವಾ? ಸೊ AE ಅಂದ್ರೆ ಏನಾಗತ್ತೆ ಮಕ್ಕಳೇ? AB minus EB. So AE ಅಂದ್ರೆ ಏನಾಯ್ತು? AB. AE ಅಂದ್ರೆ ಏನಾಗತ್ತೆ? AB minus EB. So EB ಏನಕ್ಕೆ ಸಮನಾಗತ್ತೆ? CD ಗೆ ಸಮನಾಗತ್ತೆ. ಸೊ ಇದು ಎರಡು ಸೇಮ್ ಎತ್ತರ ಇರತ್ತೆ, ಯಾಕಂದ್ರೆ ಇಲ್ಲಿ ಒಂದು ಆಯತ ಫಾರ್ಮ್ ಆಗ್ತಾ ಇದ್ರೆ ಅಭಿಮುಖ ಬಾಹುಗಳ ಅಳತೆಗಳು ಏನಾಗಿರತ್ತೆ ಮಕ್ಕಳೇ? ಸಮನಾಗಿರತ್ತೆ. ಹಾಗಾಗಿ ಇಲ್ಲಿ EB 10 feet ಆದ್ರೆ CD ಕೂಡ ಏನಾಗಿರತ್ತೆ? 10 ಫೀಟ್ ಆಗಿರತ್ತೆ. ಸೊ ಏನಾಯ್ತು ಇಲ್ಲಿ? 22 minus 10, so is equal to ಏನಾಗತ್ತೆ ಮಕ್ಕಳೇ? 12 ಅಡಿ. ಸೊ 12 ಅಡಿ. ಇದು ಏನಾಯ್ತು? ಶಂಕುವಿನಾಕೃತಿಯ ಗೋಪುರದ ಎತ್ತರ ಏನಾಗಿದೆ? 12 ಅಡಿ ಆಗಿದೆ. ಓಕೆ.